ಹಲೋ ಫ್ರೆಂಡ್ಸ್, ಈಗ ನನಗೆ ಒಂದು ಹದಿನೈದು ದಿನ ರಜೆ ಇತ್ತು ಮಕ್ಕಳೊಟ್ಟಿಗೆ. ಹಾಗೆ ಹೊರಗಡೆ ಎಲ್ಲ ತಿರ್ಗಾಡ್ಲಿಕ್ಕೆ ಹೋಗ್ತಿದ್ದೆವು. ಇವತ್ತು ಸ್ವಲ್ಪ ನಮ್ದು ಗಾರ್ಡನ್ ಅದು ಕೆಲಸ ಮಾಡೋಣ ಅಂತ. ಹಾಗೆ ಮಳೆ ಚಳಿ ಎಲ್ಲ ಆಗ್ತಾ ಇದೆ, ಈಗ ಸೆಕೆಗಾಲ ಬರ್ತಾ ಇದೆ. ಇಲ್ಲಿ ಸ್ಪ್ರಿಂಗ್ಸ್ ಸ್ಪ್ರಿಂಗ್ ಸೀಸನ್ ಅಂದ್ರೆ ಚಿಗುರುವ ಕಾಲ. ಹಾಗೆ ಈ ನಾವು ಸೀಡ್ಲಿಂಗ್ಸ್ ಎಲ್ಲ ಹಾಕಿದ್ರೆ, ಬೀಜ ಬಿತ್ತನೆ ಮಾಡಿದ್ರೆ ಇನ್ನು ತರಕಾರಿ ಫ್ರೂಟ್ಸ್ ಎಲ್ಲ ಒಳ್ಳೇದಾಗುತ್ತೆ. ಹಾಗೆ ನಾವೆಲ್ಲ ಸ್ವಲ್ಪ ತರಕಾರಿ ಎಲ್ಲ ನೆಡ್ತೇವೆ. ಅದಕ್ಕೆ ಇಲ್ಲೆಲ್ಲ ಫ್ರೂಟ್ ಟ್ರೀಸ್ ಎಲ್ಲ ಇದೆ. ಹಾಗೆ ನಾನು ಸ್ವಲ್ಪ ಕ್ಲೀನ್ ಮಾಡ್ತಾ ಇದ್ದೆ, ನಾನು ನನ್ನ ಹಸ್ಬೆಂಡ್ ಮಕ್ಕಳು ಎಲ್ಲ ಹೆಲ್ಪ್ ಮಾಡ್ತಾ ಇದ್ರು. ಹಾಗೆ ಗ್ರೋಯಿಂಗ್ ಬ್ಯಾಗ್ಸ್ ಇತ್ತು, ಅದರಲ್ಲಿ ಸ್ವಲ್ಪ ತರ್ ತರಗೆಲೆಗಳು ಅಂದ್ರೆ ಡ್ರೈ ಲೀವ್ಸ್ ಎಲ್ಲ ನಾವು ತುಂಬಿಸ್ತಾ ಇದ್ದೆವು. ಹಾಗೆ ಕೆಳಗೆ ಕಾರ್ಡ್ಬೋರ್ಡ್ ಇಲ್ಲಾದ್ರೆ ಹಾಗೆ ಡ್ರೈ ಲೀವ್ಸ್ ಹಾಕಿ ಓಕೆ. ನಂತರ ನಾವು ತೆಗೆದ ಹುಲ್ಲೆಲ್ಲ ನಾವು ಕಾಂಪೋಸ್ಟ್ ಎಲ್ಲ ಉಂಟಲ್ಲ, ಅದು ಮನೆಯಲ್ಲೇ ನಾವು ಶೇಖರಣೆ ಮಾಡಿ ಅದನ್ನು ಕಾಂಪೋಸ್ಟ್ ಗೊಬ್ಬರ ಮಾಡೋದು. ಮತ್ತೆ ಆ ನೆಲದಲ್ಲೇ ನೆಟ್ರೆ ಕೆಲವೊಮ್ಮೆ ಕ್ರಿಮಿಕೀಟಗಳು ಜಾಸ್ತಿ ಅಟ್ಯಾಕ್ ಮಾಡುದಂತೆ. ಹಾಗೆ ಇಲ್ಲಿ ಅವರು ಎಲ್ಲ ಅಂದ್ರೆ ರೈಸಿಂಗ್ ಬೆಡ್ಸ್ ಅಂತ ಮಾಡ್ತಾರೆ. ರೈಸಿಂಗ್ ಅಂದ್ರೆ ಆ, ಭೂಮಿಕ್ಕಿಂತ ಮೇಲೆ ಆ, ಇದು ಮಾಡಿ ಆ, ಅದಕ್ಕೆ ಅಂದ್ರೆ ಮಣ್ಣು ಹಾಕಿ ಪಾಟಿಂಗ್ ಮಿಕ್ಸ್ ಅಂತ ಸಿಗುತ್ತೆ, ಹಾಗೆ ಮಾಡೋದು. ಇಲ್ಲಾದ್ರೆ ವುಡನದ್ದು ಕೂಡ ಸಿಗ್ತದೆ. ಇದು ನಾರ್ಮಲ್ ಗ್ರೋ ಬ್ಯಾಗ್ಸ್ ನಾನು ಆರ್ಡರ್ ಮಾಡಿದ್ದು ಆನ್ಲೈನ್. ಹಾಗೆ ಅದರಲ್ಲಿ ಸ್ವಲ್ಪ ಬದನೆಕಾಯಿ ಮತ್ತೆ ಸಿಲ್ವರ್ ಬೀಟ್, ಇದು ಸಿಲ್ವರ್ ಬೀಟ್ ಅದು ಇದು ಸೊಪ್ಪಿನ ತರಕಾರಿ, ಅದು ಇದು ಲೆಟ್ಯೂಸ್, ಐಸ್ಬರ್ಗ್ ಲೆಟ್ಯೂಸ್, ಕೊತ್ತಂಬರಿ ಮತ್ತೆ ಪುದೀನ, ಮತ್ತೆ ಸ್ವಲ್ಪ ಸೀಡ್ಸ್ ಬಿತ್ತನೆ ಮಾಡಿದ್ದೇನೆ ಅದರಲ್ಲಿ ವೆಜಿಟೇಬಲ್ಸ್, ಅದು ನಮ್ಮ ಇಂಡಿಯನ್ ವೆಜಿಟೇಬಲ್ಸ್. ಮತ್ತೆ ಇದು ಸ್ಟ್ರಾಬೆರಿ ಗಿಡ. ಹಾಗೆ ಈ- ಈ ಎರಡು ಬ್ಯಾಗ್ ಅಲ್ಲಿ ಬೀನ್ಸ್ ಎಲ್ಲ ಹಾಕಿದ್ದೇನೆ, ಅದರದ್ದು ಗಿಡಗಳೆಲ್ಲ, ಸೋರೆಕಾಯಿಯದ್ದು ಎಲ್ಲ. ಹಾಗೆ ಮತ್ತೆ ಪೇರಳೆಯದ್ದು, ಸ್ಟ್ರಾಬೆರಿ, ಆ ಪೇರಳೆ ಮತ್ತೆ ಚೆರಿ ಪೇರಳೆಯದ್ದು ಗಿಡಗಳೆಲ್ಲ ಉಂಟು. ಅದು ಚಿಗುರ್ತಾ ಇದೆ ಈಗ, ಇನ್ನು ಫ್ರೂಟ್ಸ್ ಆಗ್ತದೆ, ತುಂಬಾ ಆಗ್ತದೆ ಅದರಲ್ಲಿ. ಮತ್ತೆ ಇಲ್ಲೆಲ್ಲ ಈಗ ಕ್ಲೀನ್ ಮಾಡಿದೆವು, ಇನ್ನು ಏನಾದ್ರೂ ನೆಡ್ಬೇಕು. ಇದು ನೋಡಿ ಕರಿ ಲೀವ್ಸ್ ಅದು ಪ್ಲಾಂಟ್, ಮತ್ತೆ ನಮ್ದು ಅಮರಾಂತಸ್ ಲೀವ್ಸ್, ನಮ್ದು ರೆಡ್ ಬಾಜಿ ಅಂತ ಹೇಳ್ತೇವಲ್ವಾ ಅದೇ. ಆ, ಹಾಗೆ ನಾನು ಹಾಕಿದ್ದೆ, ಕೆಲವೆಲ್ಲ ಒಳ್ಳೇದ್ ಬರ್ಲಿಲ್ಲ, ಜಸ್ಟ್ ನಾವು ನೆಲದಲ್ಲಿ ಬೆತ್- ಬಿತ್ತನೆ ಮಾಡಿದ್ರೆ. ಹಾಗೆ ಇಲ್ಲೆಲ್ಲ ನೋಡಿ ನಾವು ಕಾಂಪೋಸ್ಟ್ ಎಲ್ಲ ಹಾಕಿ ನೆಟ್ಟ ಪುದೀನ ಎಲೆ, ಪಾಲಕ್ ಎಲೆ ಎಲ್ಲ ಚೆನ್ನಾಗಿ ಬಂದಿದೆ. ಹಾಗೆ ಇನ್ನು ಜಾಸ್ತಿ ಬ- ತಂದು ನೆಡ್ತೇನೆ ನಾನು ಪಾಲಕ್, ಬೀನ್ಸ್ ಎಲ್ಲ. ಆ, ಇನ್ನು ಸ್ಪ್ರಿಂಗ್ ಆಗಿ ಸೆಕೆಗಾಲ ಬರುವ ಟೈಮ್ ಅಲ್ಲಿ ತುಂಬಾ ಚೆನ್ನಾಗಿ ಬರ್ತದೆ. ಹಾಗೆ ವೀಳ್ಯದೆಲೆ, ಕರಿ ಲೀವ್ಸ್, ಕರಿಬೇವಿನ ಸೊಪ್ಪು, ವೀಳ್ಯದೆಲೆ ಎಲ್ಲ ಉಂಟು. ಇದು ಲಾಸ್ಟ್ ಇಯರ್ ತಂದದ್ದು. ಹಾಗೆ ನಾವು ನೋಡಿ ನೆಟ್ಟಾಯ್ತು ಆಲ್ಮೋಸ್ಟ್. ಹಾಗೆ ನಮ್ಮ ನೋಡಿ ಇದು ಗಾರ್ಡನ್, ಇದೆಲ್ಲ ನೆಟ್ಟಾಯ್ತು.